ಅರುಣ್ ಕುಮಾರ್ ಅವರೇ, ಹಬ್ಬು ಅವರೇ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಪತ್ರಕರ್ತರ ಜೀವನದಲ್ಲಿ ನಿಮ್ಗೆ ಚಾಲೆಂಜಿಂಗ್ ಆಗಿರುವಂತದ್ದು ಒಂದು ಯಾವ್ದಾದ್ರು ವಿಷಯಗಳು ನೆನಪಾಗುತ್ತಾ?
ಎಲ್ಲವೂ ಚಾಲೆಂಜ್ ನನಗೆ.
<laughs> ಎಲ್ಲವೂ ಚಾಲೆಂಜ್.
ಪ್ರತಿನಿತ್ಯ ಒಂದಲ್ಲ ಒಂದು ಸವಾಲುಗಳು ಎದುರಾಗ್ತಾನೆ ಇತ್ತು ನನಗೆ ಪ್ರತಿನಿತ್ಯ. ವಿಶೇಷವಾಗಿ ಬೀದರ್ನಲ್ಲಿ ಅನೇಕ ಸವಾಲುಗಳು ಎದುರಾದವು. ಒಂದು ಸಮಯದಲ್ಲಿ ನಿಮಗೆ ಸಿಖ್ ಗಲಭೆ ಬಗ್ಗೆ ಹೇಳಿದೆ. ಸಿಖ್ ಗಲಭೆಯಲ್ಲಿ ಒಂಥರ ಭಯಾನಕ ವಾತಾವರಣ ನಿರ್ಮಾಣ ಆಗಿತ್ತು. ಒಂದೇ ದಿನ
ಗಲಾಟೆ ನಡೆಯೋದ್ ಕಾರಣ ಏನಾಗಿತ್ತು?
ಅದು ಸ್ಥಳೀಯರು ಬಡವರಲ್ಲಿ ಬಡತನ ಬಹಳ ಇತ್ತು. ಇವರು ದುಡ್ಡಿದ್ದವರು, ಸಿಖ್ ವಿದ್ಯಾರ್ಥಿಗಳು, ಶ್ರೀಮಂತರ ಮಕ್ಕಳು, ಸ್ಟೂಡೆಂಟ್ಸ್, ಶ್ರೀಮಂತರ ಮಕ್ಕಳು, ಅವರು ಬಹಳ ಲಕ್ಸುರಿಯಸ್ ಜೀವನ ಮಾಡ್ತಿದ್ರು.
ಸ್ಟೂಡೆಂಟ್ಸ್ ಗಳಾಗಿ
ಅಲ್ಲಿ ಸಾಮಾಜಿಕ ಸಮಸ್ಯೆ
ಹೆಚ್ಚು ಜನ ಈಗಲೂ ಬರ್ತಾರ ಅಲ್ಲಿಗೆ?
ಈಗಲೂ ಬರ್ತಾರೆ. ಅಲ್ಲಿ ಕಾಲೇಜ್ ಇದೆ, ಅಲ್ಲಿ ಗುರುದ್ವಾರ.
ಗುರುದ್ವಾರ ಒಂದು ಸಿಖ್ಖರದೇ ಕಾಲೇಜ್ ಇದೆಯಾ?
ಸಿಖ್ಖರದೇ ಕಾಲೇಜ್ ಇದೆ. ಅವರು ಅದು ಗುರುನಾನಕ್ ಇಂಜಿನಿಯರಿಂಗ್ ಕಾಲೇಜ್ ಅಂತ.
ಇಂಜಿನಿಯರಿಂಗ್ ಕಾಲೇಜ್ ಪಂಜಾಬೀಸೇ ಜಾಸ್ತಿ ಇರ್ತಾರೆ.
ಹೌದು, ಪಂಜಾಬೀಸ್ ಇರ್ತಾರೆ ಈಗಲೂ ಇದೆ.
ಈಗಲೂ ಕೂಡ.
ಅಂದ್ರೆ ವಿದ್ಯಾರ್ಥಿಗಳು ಜಾಸ್ತಿ, ಲೆಕ್ಚರರ್ಗಳೆಲ್ಲ ಇಲ್ಲಿ ಲೋಕಲ್ದವರು ಇದ್ದಾರೆ, ಎಲ್ಲ ಲೋಕಲ್ ಇದ್ದಾರೆ. ಬಟ್ ಅಲ್ಲಿ ಸಿಖ್ ವಿದ್ಯಾರ್ಥಿಗಳೇ ಜಾಸ್ತಿ. ಅಂದ್ರೆ ಪಂಜಾಬ್ನಿಂದ ಇಲ್ಲಿ ಬಂದು ಕಲಿತಾರೆ. ಹಾಗಾಗಿ ಅಲ್ಲಿ ಸಿಖ್ ವಿದ್ಯಾರ್ಥಿಗಳು ಬಹಳ. ಹುಡುಗರ ಜೀವನ ನಮ್ಗೆ ಗೊತ್ತಲ್ಲ, ದುಡ್ಡು ಜಾಸ್ತಿ ಸಿಕ್ಕಿದಾಗ ಲಕ್ಸುರಿಯಸ್ ಆಗಿರೋದು. ಅಲ್ಲಿ ಸಾಮಾಜಿಕ ಸಮಸ್ಯೆ ಉಂಟಾಯ್ತು ಅವಾಗ. ಅಂತರ, ಶ್ರೀಮಂತರು ಬಡವರು ಮಧ್ಯೆ ಅಂತರ, ಅವರ ತುಂಟಾಟಗಳು ಇವೆಲ್ಲ ಸಹನೆ ಆಗಲಿಲ್ಲ. ಇದ್ದಕ್ಕಿದ್ದಂಗೆ ದ್ವೇಷ,
ಅಸಹನೆ, ಸ್ಥಳೀಯರಿಗೆ
ಅಸಹನೆ ಆಯ್ತು. ಅನೇಕ ಅಹಿತಕರ ಘಟನೆಗಳು ನಡೆದವು ಹುಡುಗರಿಂದಾಗಿ. ಅಲ್ಲಿಂದ ಅವರಿಗೆ ಜನರಲ್ಲಿ, ಲೋಕಲ್ ಅಂದ್ರೆ ಸ್ಥಳೀಯ ಜನರಲ್ಲಿ ಸ್ವಲ್ಪ ಅಸಮಾಧಾನ ಆಯಿತು. ಗಣೇಶ್ ಉತ್ಸವ ದಿವಸ, ನಾನು ಹೋದ ವರ್ಷ 88 ನಾನು ಬೀದರಿಗೆ ಹೋಗಿದ್ದೇನೆ, ಅದೇ ವರ್ಷನೇ ಆಯ್ತು. ಹೋಗಿ 3 ತಿಂಗಳಾಗಿದೆ ಅವಾಗ. ಆಗಸ್ಟ್ನಲ್ಲಿ ಗಣೇಶ ಚೌತಿ, ಬೆಳಿಗ್ಗಿನ ಹೊತ್ತಿಗೆ ಗಲಾಟೆ ಸ್ಟಾರ್ಟ್ ಆಗ್ತದೆ. ಕೇವಲ ಸಿಖ್ಖ ಮನೆಗಳನ್ನಷ್ಟೇ ಟಾರ್ಗೆಟ್ ಮಾಡಿ ಬೆಂಕಿ ಹಚ್ಲಿಕ್ಕೆ ಹತ್ಬಿಟ್ರು.
ಹಗಲಲ್ಲೇ?
ಹಗಲಲ್ಲೇ. ಅವರೆಲ್ಲ ಪಾಪ ಓಡ್ತಾ ಇದ್ರು, ಸಿಖ್ ವಿದ್ಯಾರ್ಥಿಗಳು ಓಡಿಸ್ಕೊಂಡು ಹೋಗಿ ಹೊಡಿತಾ ಇದ್ರು ಅವ್ರನ್ನ. ಇಂಥ ಕ್ರೌರ್ಯ, ಇದು ಕ್ರೂರವಾದಂಥ ಹಿಂಸೆ ಆಗಿತ್ತು.
ಅದರಿಂದ ಏನು ಇದಾಯ್ತಾ ಆಮೇಲೆ?
6 ಮಂದಿ ವಿದ್ಯಾರ್ಥಿಗಳು ಸತ್ತರು, ಸಿಖ್ ವಿದ್ಯಾರ್ಥಿಗಳು 6 ಜನ ಸಿಖ್ ವಿದ್ಯಾರ್ಥಿಗಳೇ ಸತ್ತರು. ಈ ಸಂದರ್ಭದಲ್ಲಿ ಆ ಭಯಾನಕ ವಾತಾವರಣ, ಒಬ್ಬ ಇಬ್ಬರು ವ್ಯಕ್ತಿಗಳು ಬಂದ್ರು, ಅವರು ಸಿಕ್ಕರು, ನಮ್ಮ ಮನೆಗೆ ಬಂದ್ರು. ಸ್ವಲ್ಪ ನಮ್ಮ ಜೊತೆಗೆ ಬನ್ನಿ ಅಂತಂದ್ರು. ಅವರು ಚಾಲೆಂಜ್ ಹೇಳ್ತೀನಿ ನಿಮಗೆ, ನಮ್ಮ ಜೊತೆಗೆ ಬನ್ನಿ. ಯಾಕೆ ಅಂತ ಕೇಳಿದೆ, ನನಗೆ ಭಯ ಆಯ್ತು. ಸೆಕ್ಯೂರಿಟಿ ಇರ್ಲಿಲ್ವಲ್ಲ, ನನಗೆ ಭಯ ಆಯ್ತು. ಯಾಕೆ ಅಂತ ಕೇಳಿದೆ. ಇಲ್ಲ, ಇವರು ಇಂಟರ್ವ್ಯೂ ಮಾಡಬೇಕಾಗಿದೆ, ಬನ್ನಿ ಅಂತ. ನಾನು ಒಬ್ಬನೇ, ಬೇರೆಯವ್ರು ಯಾರಿಗೆ ಕರೀಲಿಲ್ಲ.
ಪ್ರಜಾವಾಣಿ,
ಪ್ರಜಾವಾಣಿ ಡೆಕ್ಕನ್ ನಾವು ಡೆಕ್ಕನ್ ಆ್ಯಡ್ ಮಾಡ್ತಿದ್ರು. ಕರ್ಕೊಂಡು ಹೋದ್ರು. ಒಂದು ಹೋಟೆಲ್ ರೂಮ್ನಲ್ಲಿ ಹೋದ್ರೆ 5-6 ಜನ, 7-8 ಜನ ಇಟ್ಕೊಂಡು ಹೋದ್ರೆ ಅವ್ರದ್ದೆಲ್ಲ ಕೃಪಾಣ ಎಲ್ಲ ಇರ್ತಿತ್ತಲ್ಲ, ಆಮೇಲೆ ಅವರ ಆಯುಧಗಳು ಬೇರೆ ಬೇರೆ ಇರ್ತಾ ಇತ್ತು. ಅವೆಲ್ಲ ಆಯುಧಗಳು ನಿಂತ್ಕೊಂಡಿದ್ದಾರೆ. ಹೋದ್ರೆ ನನಗೆ ಭಯ ಆಯ್ತು, ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ ನನಗೆ. ಆಕ್ಚುಲಿ ಬಹಳ ಭಯ ಆಗ್ಬಿಟ್ಟು ತೋರಿಸ್ಲಿಲ್ಲ ನಾನು. ಆದ್ರೆ ಬಹಳ ಸೌಜನ್ಯದಿಂದ ನೋಡ್ಕೊಂಡ್ರು ಅವರು.
ಯಾರು ಇಂಟರ್ವ್ಯೂ ಮಾಡಿದ್ ನೀವು ಅವತ್ತೆ?
ಅಲ್ಲಿ ಈಶ್ವರ್ ಸಿಂಗ್ ಅಂತ, ಸಂತ ಈಶ್ವರ್ ಸಿಂಗ್ ಅಂತ, ಕೊನೆಗೆ ಅವನಿಗೆ ಜೈಲಿಗೆ ಹಾಕಿದ್ರು, ಎಲ್ಲ ಗಲಾಟೆ ಆಯ್ತು.
ಸಂತ
ಈಶ್ವರ್ ಸಿಂಗ್, ಈಶ್ವರ್ ಅಂದ್ರೆ ಈಶ್ವರ್ ಅಂದ್ರೆ ಈಶ್ವರ್ ಅಂತಿದ್ರು.
ಹ್ಮ್ ಹ್ಮ್ ಅವರು ನಿಮ್ಮ ಪ್ರೆಸ್ ಅಲ್ಲಿ ಮಾತಾಡ್ಬೇಕು ಅಂತ ಅವರು ಆ ಘಟನೆಯಲ್ಲಿ ಏನ್ ಕಾರಣ?
ಈಶ್ವರ್ ಸಿಂಗ್ ನನಗೆ ಮಾತಾಡ್ಬೇಕು ಅಂತ.
ಅವರು
ಯಾಕೆ ಅಂತಂದ್ರೆ ಅವರು ಅಲ್ಲಿಯ ಗುರುದ್ವಾರದ ಆಡಳಿತ ಅಧಿಕಾರಿ, ಗುರುದ್ವಾರದ ಇವ್ರು ಸಂತರು, ಅವ್ರು ಇನ್ಸ್ಪೆಕ್ಟರ್ ಆಗಿದ್ದವರು ಸಂತ ಆಗಿ ಎಲ್ಲ ಆಯ್ತು.
ಅಧಿಕಾರಿ, ಸಂತರು, ಮತ್ತೆ ಹ್ಮ್
ಈ ಸಂತ ಅಂತ ಅವರು ಅರ್ಧ ಹಾಕೊಂಡು ಬರ್ತಾರೆ, ಕೃಪಾಣ ಇಟ್ಕೊಂಡು ಬರ್ತಾರೆ.
ಹಾ ಹ್ಮ್ ಹೌದು ಹೌದು.
ಆಗ ನನ್ ಕರೆದಾಗ ನನಗೆ ಎಲ್ಲ ಹೇಳಿದ್ರು, ಅವ್ರಿಗೆ ಬೈತಾ ಇದ್ರು.
ಹ್ಮ್ ಹ್ಮ್
ಯಾರಿಗೆ? ಆಡಳಿತ, ಗುರುದ್ವಾರದ ಆಡಳಿತದ ಮೇಲೆ ಅವರನ್ನ ತನಕಿಯ ಅಂತ ಹೇಳಿ, ತನಕಿಯ ಅಂದ್ರೆ ನಿಮ್ ಜಾತಿ ಬಹಿಷ್ಕಾರ ಮಾಡಿದ್ದೇವೆ ಅಂತೆಲ್ಲ ಆ ಗುರುದ್ವಾರದ ಆಡಳಿತವರಿಗೆ ಹೇಳಿದ್ರು.
ಹ್ಮ್ ಹ್ಮ್
ಅವರು ಸಿಕ್ಕರೆ ಇವರು ಹಾಗೆ ದೊಡ್ಡ ಗಲಾಟೆ ಆಗ್ಬಿಡ್ತು.
ಇವರು ಇವರು ಹ್ಮ್ ಹ್ಮ್
ಆ ಸಮಯದಲ್ಲಿ ನನಗೆ ಒಂದು ಆಲ್ಮೋಸ್ಟ್ ಸಿಕ್ಕರು ಅವರು ಅವರಿವರಿಗೆ ಅದು ಡಿಫ್ರೆನ್ಸ್ ಬಂದ ಕಾರಣ ಈ ಗಲಾಟೆ.
ಸಿಕ್ಕರು ಸಿಕ್ಕರೆ ಗಲಾಟೆ ಆಯ್ತಾ? ಹ್ಮ್ ಹ್ಮ್ ಹ್ಮ್
ನೀವು ಸಿಖ್ರನ್ನ ಪ್ರೊಟೆಕ್ಟ್ ಮಾಡಿಲ್ಲ ಅಂತ ಅವರದ್ದು ಈ ಈಶ್ವರ ಸಿಂಗ್ ಹೌದು ಹೌದು ನಂತರ ಆಗಿದ್ದು.
ಹ್ಮ್ ಈ ಘಟನೆ ನಂತರದಲ್ಲಿ ಆ ಟೈಪ್
ಕರ್ಕೊಂಡು ಹೋದ್ರು. ನನಗೆ ಅಲ್ಲಿಂದ ಹೊರಗೆ ಬಂದು ಸಾಕಾಯ್ತು. ಯಾಕಂದ್ರೆ ಏನಾಗುತ್ತೆ ಎಲ್ಲ ಹ್ಞೂ ಅಂತ ಹೇಳ್ಕೊತಾ ಬಂದೆ. ಪ್ರಶ್ನೆಗಳನ್ನು ತುಂಬಾ ಟೆನ್ಷನ್ ಇತ್ತು.
ಟೆನ್ಷನ್ ಇತ್ತು ಆ ಟೈಮು ಬೇರೆ.
ಇಡೀ ಊರು ತುಂಬ ಕರ್ಫ್ಯೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಕರ್ಫ್ಯೂ 15 ದಿನಗಳ ಕಾಲ ಕರ್ಫ್ಯೂ, ಹೊರಗೆ ಹೋಗುವಾಗಿಲ್ಲ.
ಹ್ಮ್
ಅದೊಂಥರ ಜೀವ ಭಯ ನನಗೆ.
ಹ್ಮ್
ಹೊರಗೆ ಬಂದಾಗ ಓ ದೇವ್ರೇ ನೀನು ಕಾಪಾಡು.
ಹ್ಮ್ ನಿರಾಳ ಆದ್ರಿ. ಬಟ್ ಆ ಸಂದರ್ಶನ ಹೆಂಗ್ ಬಂತು ಪತ್ರಿಕೆ?
ಸಂದರ್ಶನ ಪ್ರಿಂಟ್ ಮಾಡಲೇ ಇಲ್ಲ, ಕಳಿಸ್ಲಿಲ್ಲ.
ಮಾಡ್ಲೇ ಇಲ್ಲ.
ಯಾಕಂದ್ರೆ ಆ ಆಕ್ಷೇಪಾರ್ಹ ಇತ್ತು.
ಆಕ್ಷೇಪ. ನೀವೇ ಕಳಿಸ್ಲಿಲ್ಲ ಅದನ್ನು.
ನಾನೇ ಕಳಿಸ್ಲಿಲ್ಲ, ತುಂಬಾ ಆಕ್ಷೇಪಾರ್ಹ ಇತ್ತು.
ಹಾ ಹಾ
ಅದು ಮಾಡಿದ್ರೆ ನನಗೆ ನಾನು ಕಷ್ಟದೊಳಗೆ ಬೀಳ್ತಾ ಇದ್ದೆ, ಗಲಾಟೆನೂ ಆಗ್ತಾ ಇತ್ತು.
ಹಾ ಹಾ
ಇದು ಒಂಥರ ಭಯ.
ಅದೊಂದು.
ಎರಡನೇದಾಗಿ ನಾವು ಅದೇ ಸಂದರ್ಭದಲ್ಲಿ ಗುರುದ್ವಾರಕ್ಕೆ ನಾವೆಲ್ಲ ಹೋದ್ವಿ.
ಹಾ ಹ್ಮ್
ಅವತ್ತು ಗಣೇಶ ಚತುರ್ಥಿ ಆಗಿದ್ದ ನಮ್ಗೆ ಯಾವ ಪತ್ರಿಕೆಗಳು ಇಲ್ಲ, ರಜಾ.
ಹ್ಮ್ ಹ್ಮ್
ಈ ಸುದ್ದಿಗಳು ಯಾವ ಪತ್ರಿಕೆಯಲ್ಲೂ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಗಲಾಟೆ ಆಗಿತ್ತು, ಹುಡುಗರನ್ನ ಕೊಂದಿತ್ತು ಎಲ್ಲ. ಒಂದೇ ಒಂದು ಪತ್ರಿಕೆಯಲ್ಲಿ ಬಂತು ಹಿಂದೂ ಅಂತ.
ಹ್ಮ್
ಬಂದ್ರೆ ಇವರು ಸಿಟ್ಟು ಲೋಕಲ್ ಜನರಿಗೆ, ನೀವು ಯಾರು ಬೇಕಂತೆ ಪತ್ರಿಕೆಯಲ್ಲಿ ಹಾಕಿಲ್ಲ ಅಂತ, ಡೌನ್ ಡೌನ್ ನ್ಯೂಸ್ ಪೇಪರ್ ಅಂತ ಈ ಖಡ್ಗ ಎಲ್ಲ ಇಟ್ಕೊಂಡು ಮಾಡ್ತಾರಲ್ಲ ಮೇಲೆ,
ಹ್ಮ್ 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 ಸಿಕ್ಕರು.
ಸಾವಿರಾರು ಜನ ಸಿಖ್, ಸಾವಿರಾರು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಗುರುದ್ವಾರದಲ್ಲಿ.
ಹ್ಮ್ ಹ್ಮ್ ನಿಮ್ಮನ್ನೇ ಕಾನ್ಸಂಟ್ರೇಷನ್ ಮಾಡಿದ್ದಾರೆ.
ಡೌನ್ ಡೌನ್ ಅಂತ ಹೋಗಿ ಮಾಡ್ತಾ ಇದ್ರು. ನಾವು ನಮ್ಮ ಅಂದ್ರೆ ಒಂದು 7-8 ಜನ ಪತ್ರಕರ್ತರು ನಾವೇ, ನಮ್ಮನ್ನ ನಮ್ಗೆ ನಮ್ಮ ಮೇಲೆ Prajavani ಅಥವಾ ಎಲ್ಲ ಪತ್ರಿಕೆಗಳು ಇದ್ರು.
ನೀವು ಪತ್ರ ಅದರಲ್ಲಿ ಮೇನ್ ಪೇಪರ್ಗಳೆಲ್ಲ ಪ್ರಜಾವಾಣಿನೇ ಅಲ್ವಾ? deccanherald Prajavani. ಹ್ಮ್
ಅವಾಗ ಪತ್ರಿಕೆ ಬಹಳ ಕಡಿಮೆ ಇದ್ರು ಜನ, ಒಂದು 7-8 ಜನ ಇದ್ವಿ ನಾವು.
ಕಡಿಮೆ ಇತ್ತು. ನೀವು ಸ್ಟ್ರೀಮ್ ಲೈನ್ ಅಲ್ಲಿ ಇದ್ರಿ.
ನಾವು ಇದ್ವಿ. ನಾವೆಲ್ಲ ದೊಡ್ಡ ದೊಡ್ಡ ಪತ್ರಿಕೆ ಹೋದ್ರಿಂದ ನಮ್ಗೆ ಸಾಮಾನ್ಯವಾಗಿ ನಮ್ದು ಎಲ್ಲರಿಗೂ ಕಣ್ಣಿಗೆ ಕಾಣ್ತೀವಿ ನಾವು.
ನಿಮ್ಮನ್ನೆಲ್ಲ ಡೌನ್ ಡೌನ್ ಅಂದ್ರು.
ಅವರು ಖಡ್ಗ ಹಿಡ್ಕೊಂಡು ಮತ್ತೆ ನಾವು ವಾಪಸ್ ಬರ್ತೀವಿ ಇಲ್ಲೋ ಅಂತ ಭಯ.
ನಿಮ್ ಜೊತೆಗೆ ಯಾರ್ಯಾರಿದ್ರು?
ನಮ್ಮ ಜೊತೆಗೆ ಅಲ್ಲಿ ಬೀದರ್ನ ಕೆಲವು ಪತ್ರಕರ್ತರು ಇದ್ರು, ಸಮಿತಿಗಳು ಪತ್ರಕರ್ತರು ನಮ್ ಕರ್ಕೊಂಡು ಹೋಗಿದ್ರು ಅವರು.
ಪತ್ರಕರ್ತರು ಮಾತ್ರ ಹೋಗಿದ್ರಿ. ಹ್ಮ್ ಹ್ಮ್
ಅಲ್ಲಿ ಒಂದೊಂದ್ರ ಗಲಾಟೆಗಳಾಗ್ಬಿಡು.
ಹ್ಮ್
ಅಲ್ಲಪ್ಪ, ಪೊಲೀಸ್ ಪ್ರೊಟೆಕ್ಷನ್ ಎಲ್ಲ ಆಯ್ತು, ಪ್ರಶ್ನೆ ಬೇರೆ, ನಮ್ಗೆ ಏನು ಮಾಡಲಿಲ್ಲ ಅವರು.
ಹ್ಮ್
ಬಟ್ ಘೋಷಣೆಗಳನ್ನು ಕೂದಾಗ ನಮ್ಮ ಜಂಗಾಬಲ ಉಡುಗೆ ಹೋಗ್ಬಿಟ್ಟಿತ್ತು.
ಹ್ಮ್
ಏನ್ ಮಾಡ್ಬೇಕು ಅಂತ. ಇದು ಚಾಲೆಂಜ್ಗಳು ಹೇಗಿರ್ತಾವ ಅಂತಂದ್ರೆ, ಪ್ರತಿನಿತ್ಯ ಇಂಥ ಚಾಲೆಂಜ್ಗಳನ್ನ ನಾವು ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಬೀದರ್ನೊಳಗೆ ಇದ್ದಷ್ಟು ದಿವಸ ಸಂಘರ್ಷಗಳೇ ಜಾಸ್ತಿ ಇತ್ತು, ಸಂಘರ್ಷಗಳೇ ಜಾಸ್ತಿ.
ಹ್ಮ್ ಆ ರೀತಿ ನಿಮಗೆ ಉತ್ತರ ಕನ್ನಡದಲ್ಲಿ ಆಗ್ಲಿಲ್ವಾ?
ಇರಲಿಲ್ಲ, ಉತ್ತರ ಕನ್ನಡದಲ್ಲಿ ಆಗಲೇ ಇಲ್ಲ. ಉತ್ತರ ಕನ್ನಡದ ಸಂಘರ್ಷಗಳೇ ಇರಲಿಲ್ಲ.
ಯಾವತ್ತು ಇಲ್ಲ.
ಎಲ್ಲ ಸಮಸ್ಯೆಗಳು ಅಂದ್ರೆ ಈ ಅಭಿವೃದ್ಧಿ ಸಂಬಂಧಪಟ್ಟಂತದ್ದು, ನೀರಾವರಿ, ಅದು ಇದು ಸಮಸ್ಯೆಗಳೇ, ಈ ಸೂಪ ಅಣೆಕಟ್ಟು, ವಿದ್ಯುತ್ ಯೋಜನೆ, ಕಾಳಿ ಯೋಜನೆ, ವಿದ್ಯುತ್ ಯೋಜನೆ, ಕೈಗ, ಪ್ರವಾಹ, ಇಂಥ ಸಮಸ್ಯೆಗಳು ಅದನ್ನು ಸಾಕಷ್ಟು ಬರದೆ ನಾನು.
ಸಮಸ್ಯೆ, ಪರಿಸರದ ಮೇಲೆ, ಕಾಳಿ ಕಾಳಿ ಯೋಜನೆ, ಆಮೇಲೆ ಕೈಗ.
ಆದ್ರೆ ಅಲ್ಲಿ ಆಗಿರೋದ್ರಿಂದ ಪ್ರತಿನಿತ್ಯ ಒಂದು ಸಂಘರ್ಷ. ಇವ್ರಿಗೆ ಗೊತ್ತಿತ್ತು ನಾನು.
ಹ್ಮ್ ಹ್ಮ್
ಕರ್ಫ್ಯೂ, ಒಂದು ಘಟನೆ ಆದ ನಂತರ 15 ತಿಂಗಳ ಕರ್ಫ್ಯೂ ಇರುತ್ತೆ.
ಹುಬ್ಳಿ ಹೆಂಗಾಗಿತ್ತು ನಿಮ್ಗೆ?
ಹುಬ್ಬಳ್ಳಿಯಲ್ಲಿ ಸಂಘರ್ಷ ಇರಲಿಲ್ಲ, ಒಂದು ಮಾತ್ರ ಆಗಿತ್ತು. ಒಂದೇ ಒಂದು ಸಂಘರ್ಷ ನಾನು ನೋಡಿದ್ದು ಹುಬ್ಬಳ್ಳಿಯಲ್ಲಿ, ಹೋಳಿಯಲ್ಲಿ ಆದಂಥ ಸಂಘರ್ಷ, ಹಿಂದೂ ಮುಸ್ಲಿಂ
ಹ್ಮ್ ಹ್ಮ್
ಹೋಳಿ ಆದ ಸಂಘರ್ಷ. ಅದು ಒಂದೇ ಸರಿ ಆಯ್ತು, ಆಮೇಲೆ ನಿಂತೇ ಹೋಯ್ತು, ಆಗಲೇ ಇಲ್ಲ. ಆ ಸಮಯದಲ್ಲಿ ನಾವು ಸ್ವತಃ ಶೂಟಿಂಗ್ ಅಂದ್ರೆ ಫೈರಿಂಗ್ ಎಲ್ಲ ನೋಡಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹತ್ತಿರದಲ್ಲೇ ಅಶ್ರುವಾಯು ಮಾಡೋದು, ಕಣ್ಣಿಗೆ ನೀರು ಬಂದು ಓಡಾಡಿದ್ದು, ನಾವು ಓಡಿದ್ದು.
ಹ್ಮ್
ಗೋಲಿಬಾರ್ಗಳನ್ನ ಸ್ವತಃ ಬಹಳ ನೋಡಿದ್ದೀನಿ, ಬೀದರ್ನಲ್ಲೂ ನೋಡಿದ್ದೀನಿ.
ಹ್ಮ್ ಹ್ಮ್
ಆ ನಮ್ಮ ಎದುರಿಗೆ ಮನುಷ್ಯ ಸಾಯೋದು ನೋಡಿದ್ದೀನಿ ನಾನು.
ಹ್ಮ್
ಒಂದು ಇವೆಲ್ಲ ಒಂಥರ ಜೀವನದ ಒಂಥರ ಚಾಲೆಂಜ್, ಒಂಥರ ಇದು ಏನಂತ ಹೇಳ್ತೀರಿ ಗೊತ್ತಿಲ್ಲ ನನಗಂತೂ ಚಾಲೆಂಜ್ ಅಂತ ಅನಿಸ್ತಾ ಇತ್ತು.
ಇದು ಪತ್ರಕರ್ತರ ಜೀವನದಲ್ಲಿ ಇವೆಲ್ಲ ನೋಡ. ಹ್ಮ್
ಇನ್ನೊಂದು ಚಾಲೆಂಜ್ ಏನು ಕೇಳಿದ್ರೆ, ಬೀದರ್ನಲ್ಲಿ, ಬೀದರ್ ಮತ್ತು ಲಾತೂರ್ ಭೂಕಂಪ ಆಯ್ತು.
ಹ್ಮ್ ಮಹಾರಾಷ್ಟ್ರ ಭೂಕಂಪ ಆಯ್ತು, ಹೌದು, ದೊಡ್ಡದು, ಹೌದು.
ಅವಾಗ ದೊಡ್ಡ ದೊಡ್ಡ ಭೂಕಂಪ ಅಂದ್ರೆ ಅದು ಏನ್, ನನಗೆ ಬೆಳಿಗ್ಗೆ 4 ಗಂಟೆಗೆ ಗೊತ್ತಾಯ್ತು.
ಹ್ಮ್ ಬೀದರ್ನಲ್ಲೂ ಭೂಮಿ ಅಳಕೆ.
ಅಂದ್ರೆ ಆಯ್ತು, ಭೂಮಿ ಅಲುಗಾಡ್ತು. ನಾವು ಮಲ್ಕೊಂಡಿದ್ವಿ.
ಹ್ಮ್
ಒಂಥರ ಈ ಟ್ರೈನ್ ಹೋದಾಗ ಸೌಂಡ್ ಬರ್ಲಿಕ್ಕಿತ್ತು.
ಹ್ಮ್
ಟ್ರೈನ್ ಹೋಗ್ತಾ ಇತ್ತು, ಗುಡು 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 ಸೌಂಡ್ ಬರ್ತಾ ಇತ್ತು. ನನಗೆ ಸಂಶಯ ಬಂತು, ಇದು ಮಕ್ಳು ಇವರನ್ನೆಲ್ಲ ಎಬ್ಸ್ಕೊಂಡು ಹೊರಗೆ ಕರ್ಕೊಂಡು ಹೋಗ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್
4 ಗಂಟೆಗೆ ಗೊತ್ತಾದ್ರೆ ಅಂದ್ರೆ ಲಾತೂರಿನಲ್ಲಿ ಭಯಂಕರವಾದಂಥ ಇದಾಗಿದೆ ಅಂತ ಟಿವಿಲಿ ಬಂತು ಬೆಳಿಗ್ಗಿನ ಇದಕ್ಕೆ.
ಟಿವಿ ಇತ್ತ ಅವಾಗ?
ಅವಾಗ ಇತ್ತು ಒಂದು, ಅದು ಹೇಗಿತ್ತು ಅಂದ್ರೆ ದೂರದರ್ಶನ ಮಾತ್ರ.
ಹ್ಮ್ ಹ್ಮ್ ಎಷ್ಟನೇ ಇಸ್ವಿ ಅದು?
ಇದು 1994.
ಹ್ಮ್
ಬೀದರ್ನೊಳಗೆಲ್ಲ ಟಿವಿ ಅಂದ್ರೆ ಬ್ಲ್ಯಾಕ್ ಅಂಡ್ ವೈಟ್ ಇತ್ತು ಮಾತ್ರ ಅಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ಟಿವಿ ಇತ್ತು. ಅದು ದೂರದರ್ಶನ ಮಾತ್ರ ಬರ್ತದೆ, ಬೇರೆ ಯಾವ ಚಾನೆಲ್ ಬರ್ತಾ ಇಲ್ಲ. ಅಷ್ಟೇ ರಿಪೋರ್ಟ್ ಬಂತು, ಹಿಂದಿ ರಿಪೋರ್ಟ್ ಹಿಂದಿಯಲ್ಲಿ ಬಂತು.
ಹ್ಮ್ ಹ್ಮ್
ಇಮಿಡಿಯೇಟ್ಲಿ ನನ್ನ ಗೆಳೆಯರಿಗೆ ಫೋನ್ ಮಾಡಿದೆ, ನೋಡಿ ಹೀಗಾಗಿದೆ, ನೀವು ಯಾರು ಬರ್ತೀರಿ ಇಲ್ಲಿ ಹೋಗೋಣ ಅಂತ ಲಾತೂರಿಗೆ.
ಹ್ಮ್ ಹ್ಮ್
ಅಲ್ಲೊಂದು ಕಿಲಾರಿ ಅಂತ ಒಂದು ಊರು ಬರ್ತದೆ, ಲಾತೂರ್ ಹೋಗೋಣ, ಯಾರು ಬರ್ತೀವಿ? ನಮ್ಮ ಒಬ್ಬ ಮುಸ್ಲಿಂ ಗೆಳೆಯ ಇದ್ರು, ಕಾಜಿ ಅಂತೇಳಿ, ಕಾಜಿ ಅರ್ಷದಲ್ಲಿ. ಅವ್ರು ಸ್ವಂತ ಪತ್ರಿಕೆ ನಡೆಸ್ತಾ ಇದ್ರು ಉರ್ದು ಮತ್ತು ಹಿಂದಿಯಲ್ಲಿ.
ಹ್ಮ್
ಅವರು ತಯಾರಾದ್ರು, ಕಾರ್ ವ್ಯವಸ್ಥೆ ಮಾಡಿದ್ರು. 10 ಗಂಟೆ ನಾವು ಅಲ್ಲಿದ್ದೇವೆ, ಲಾತೂರ್ ಇದ್ದೀವಿ ನಾವು.
ಲಾತೂರಲ್ಲಿದ್ದೀರಿ?
ಲಾತೂರ್ ಅಂದ್ರೆ ಕಿಲಾರಿಯಲ್ಲಿ ಇದೆ, ಕಿಲಾರಿ 100 ಕಿಲೋಮೀಟರ್ಸ್, 100 ಕಿಲೋಮೀಟರ್.
ಎಷ್ಟು ಕಿಲೋಮೀಟರ್ ಬೀದರ್ ಮತ್ತಿಲ್ಲ ಎಷ್ಟು? ಹಾ.
10 ಗಂಟೆ ನಾವು ಅಲ್ಲಿ ಇದ್ದೇವೆ ಭೂಕಂಪ ನೋಡ್ಲಿಕ್ಕೆ.
ಹ್ಮ್ ಹ್ಮ್
ಅಲ್ಲಿ ಹೋದರೆ ಊರು ಯಾವುದು ಬಯಲು ಯಾವುದು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಇಡೀ ಆ ಭೂಕಂಪ ಏನು ಕಲ್ಲು ಹೋದ್ರು ಬಾಯಿ ತೆರೆದು ಬಿಟ್ಟಿದೆ ಭೂಮಿ.
ಹ್ಮ್
10 ಫೂಟ್ ಅಗಲ ಬಾವಿ ಹಿಂಗೆ ಅದು ಆಳ ಎಷ್ಟು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಎಲ್ಲೂ ಊರಿಗೆ ಊರೇ ನಾಪತ್ತೆ, ಒಂದು ಊರಿಗೆ ಊರೇ ಕಾಣ್ತಿಲ್ಲ.
ಹ್ಮ್
ಅದು ಎಷ್ಟು 10,000 ಜನ ಸತ್ತರು, 10,000 ಜನ ಸತ್ತರು ಕಿಲಾರಿಯೊಳಗೆ, ಲಾತೂರು ಸುತ್ತಮುತ್ತ 10,000 ಜನ ಸತ್ತರು.
ಎಷ್ಟು ಜನ ಇದಾಗಿರ್ಬೋದು ಅಂತ? 10,000 ಜನ. ಹ್ಮ್ ಎಷ್ಟು ಕಿಲೋಮೀಟರ್ ಸುತ್ತ?
ಕಡಿಮೆ ಅಥವಾ?
ಆಲ್ಮೋಸ್ಟ್ ಒಂದು 50 ಕಿಲೋಮೀಟರ್ ಸುತ್ತಳತೆ ಆಗಿದೆ. ಅದು ಭೀಕರವಾದಂಥ ಭೂಕಂಪ. ನಾವು ಸಾವನ್ನು ಕಣ್ಣಾರೆ ನೋಡಿದ್ವಿ. ಅಂದ್ರೆ
ಅಷ್ಟು ದೊಡ್ಡ ಭೂಕಂಪದ ಸಾವು ನೋವು ಅದೇ ದೊಡ್ಡದ?
ಇಲ್ಲ, ಭುಜ್ ಆಗಿತ್ತಲ್ಲ, ಭುಜ್ ಗುಜರಾತ್ನಲ್ಲಿ, ಅದು ಮತ್ತು ದೊಡ್ಡದು ಇಲ್ಲಾಗಿದ್ದು.
ಗುಜರಾತಲ್ಲಿ.
ಇದು ಗಣೇಶ್ ಚೌತಿ. ಇದು ಅದ್ರ ವಿಶೇಷ ಅಂದ್ರೆ ಗಣೇಶ್ ಚೌತಿ 11ನೇ ದಿವಸ ವಿಸರ್ಜನೆ ಮಾಡ್ತಾರಲ್ಲ, ಎಲ್ಲರೂ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಗಣೇಶ್ ವಿಸರ್ಜನೆ ಮಾಡಿ ಬೆಳಗ್ಗೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಸಾವು ಅಂದ್ರೆ ಗೊತ್ತೇ ಆಗಿಲ್ಲ.
ಬಿಲ್ಡಿಂಗ್ಗಳೆಲ್ಲ ಕೊಲಾಪ್ಸ್ ಆಯ್ತಾ?
ಎಲ್ಲ ನೀರು ಊರಿಗೆ ಊರೇ ನಾ ಕಾಣ್ತಾನೆ ಇಲ್ಲ, ಊರು ಅದೊಂದು ಗೊತ್ತಾಗ್ತಿಲ್ಲ. ಕಿಲಾರಿ ದೊಡ್ಡ ಊರು ಅದು, ಊರು ಎಲ್ಲಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಇಷ್ಟು ನಾ ಕಂಪ್ಲೀಟ್ ನೆಲಸಮ ಆಗ್ಬಿಟ್ಟಿದೆ, ಇಡೀ ಊರೇ ನೆಲಸಮ ಆಗ್ಬಿಟ್ಟಿತ್ತು. ಈ ಸಂದರ್ಭ ನಾವು ಕೆಲವು ಹೆಣಗಳು, ಮನುಷ್ಯರು ಸಿಕ್ಕು ಬಿದ್ದು ಕಾಲು ಒದ್ದಾಡ್ತಾ ಇರೋದು ಎಲ್ಲ ನೋಡಿದ್ವಿ ನಾವು. ಕೈ ಕಾಲು ಒದ್ದಾಡ್ತಾ ಇದ್ರು, ಸಿಕ್ಕು ಬಿಟ್ಟಿದ್ದಾರೆ ಒಳಗೆ.
ಭೀಕರ ಭೀಕರ.
ಭೀಕರವಾದಂತಹ ಅಂದ್ರೆ ಜೀವನ ಇಲ್ಲ. ಅದು ಒಂದು ನನಗೆ ದುಃಖ ಆಗಿದ್ದು ಅಂತಂದ್ರೆ ಎರಡು ಘಟನೆಲಾಗಿದ್ದು. ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಹೆಣಗಳನ್ನೆಲ್ಲ 50-50 ಹೆಣ ಒಂದೇ ಕಡೆಗೆ ಸುಡ್ತಾ ಇದ್ರು.
ಅವತ್ ಒಂದ್ ದಿವಸ ಇದ್ರ ನೀವು ಅಲ್ಲಿ ಅಥವಾ?
ಅದೇ ಸಂಜೆ ತನಕ ಇದ್ವಿ, ಸಾಯಂಕಾಲದವರೆಗೆ ಇದ್ವಿ. ಫುಲ್ ರಿಪೋರ್ಟ್ ಮಾಡ್ಬೇಕಲ್ಲ. ಬಟ್ ನನಗೆ ನಮ್ಮ ಕಂಪನಿ ಹೋಗಿ ಹೇಳಿಲ್ಲ ಹೋಗಿ ಅಂತ ನಾನೇ ಫೋನ್ ಮಾಡಿ ಹೋಗ್ಬಿಟ್ಟಿದ್ದೆ. ಫೋನ್ ಮಾಡಿ ಹೇಳಿ ಹೋಗ್ಬಿಟ್ಟೆ. ಕಂಪ್ನಿ ನಮ್ಮವರಿಗೆ ಮಾಲೀಕರಿಗೆ ಹೇಳಿದೆ, ನಾನು ಬೀದಿ ಲಾತೂರಿಗೆ ಹೋಗ್ತಾ ಇದ್ದೇನೆ, ರಿಪೋರ್ಟ್ ಮಾಡ್ತಾ ಇದ್ದೇನೆ, ಹೋಗ್ಬಿಟ್ಟೆ. ಅವ್ರು ಹ್ಞೂ ಅಂತಂದ್ರು ಬಿಡಿ. ಇಷ್ಟು ಇಲ್ಲಿ ಬಂದೆ. ಅಲ್ಲಿ ಸೈನಿಕರ ಕೆಲಸ ಬಹಳ ಇಂಪಾರ್ಟೆಂಟ್. ಸೈನಿಕರು ಅಲ್ಲಿ ಹೆಣಗಳನ್ನ ತೆಗಿತಾ ಇದ್ರಲ್ಲ, ಮೈ ಮೇಲೆಲ್ಲ ಬಂಗಾರ ಇರ್ತಿತ್ತು. ಅವ್ರು ಎಷ್ಟು ನಿರ್ಲಿಪ್ತವಾಗಿ ಕೆಲಸ ಮಾಡ್ತಿದ್ರು ಅಂದ್ರೆ ಆ ಬಂಗಾರ ತೆಗೆದು ಹೋಗಿ ಬಿಡ್ತಿದ್ರು ಅಲ್ಲಿ. ಅದು ಒಂದು ಇದಿತ್ತು. ಅಂದ್ರೆ ಇನ್ನೊಬ್ರು ಅದು ಏನ್ ಬೇಕಾದ್ರೆ ಲೂಟಿ ಮಾಡ್ಬೋದಾಗಿತ್ತು. ಎಲ್ಲ ತೆಗೆದು ಹೋಗಿದ್ದಾಯ್ತು. ಎಲ್ಲ ರಾಶಿ ಹೋಗ್ತದೆ. ಅಲ್ಲಿ ಹೋದಾಗ ನನಗೆ ರೋಟಿ ಚಾಯಿಯೇ ಸಾಬ್ ಅಂತ ಕೇಳಿದ್ರು. ಅವಾಗ 1 ಗಂಟೆ ಆಗ್ಬಿಟ್ಟಿತ್ತು. ತಿನ್ಲಿ ಹೇಗೆ ಮನಸ್ಸು ಅವ್ರು ತಿಂತಾ ಇದ್ರು ಪಾಪ.
ಮನಸ್ಸಲ್ಲಿದೆ.
ಅವ್ರು ಇವಾಗ ಅನಿವಾರ್ಯ ಅದು.
ಸೈನಿಕರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು.
ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು.
Relief work.
Wonderful work. ಇದೊಂದು ಚೆನ್ನಾಗಿ ಮಾಡಿದೆ. ಇದೊಂದು ಕಥೆ ಹೇಗಿದೆ ಅಂತಂದ್ರೆ ಎಷ್ಟು ಇದನ್ನು reporting was a challenge for me. ಒಳ್ಳೆ ಚಾಲೆಂಜ್ ರಿಪೋರ್ಟಿಂಗ್.
ಫೋಟೋಸ್ ಎಲ್ಲ ಮಾಡಿದೀವಿ.
ಫೋಟೋ ಗೀಟೋ ಎಲ್ಲ ಮಾರನೇ ದಿವ್ಸ ಬೆಳಿಗ್ಗೆ ಬರುವಂಗೆ ಮಾಡಿದ್ವಿ ನಾವು. ಅಷ್ಟು ವ್ಯವಸ್ಥೆ ಮಾಡ್ಬಿಟ್ಟಿದ್ವಿ. ಅವತ್ತಿನ ಫೋಟೋ ತೆಗೆದು ಬಸ್ನಲ್ಲಿ ಕಳಿಸಿ ಅವ್ರಿಗೆ ವೇಟ್ ಮಾಡಿಸಿ ಫೋನ್ ಮಾಡ್ತಾ ಇದ್ದು, ಯಾವಾಗ ಕಳಿಸ್ತೀರಿ ಯಾವಾಗ ಕಳಿಸ್ತೀರಿ ಅಂತ. ಟೆನ್ಷನ್ ಬೇರೆ.
ಎಡಿಟೋರಿಯಲ್ ಡೆಸ್ಕ್ ಅಲ್ಲಿ.